ನಂಜನಗೂಡಿನ ಕರುನಾಡು ಟೈಲರ್ಸ್ ನೆರವು ನಿಧಿ ಸಮಿತಿ ವತಿಯಿಂದ ಮೊದಲನೇ ವರ್ಷದ ವಾರ್ಷಿಕೋತ್ಸವ ಕ್ಯಾಲೆಂಡರ್ ಹಾಗೂ ಐಡಿ ಕಾರ್ಡ್ ವಿತರಣೆ ಜೊತೆಗೆ ಸಾರ್ವಜನಿಕರಿಗೆ ಉಚಿತ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನ ಪಟ್ಟಣದ ಶ್ರಾವಣ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಕಾರ್ಯಕ್ರಮದ ಉದ್ಘಾಟನೆಯನ್ನ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರುಗಳಾದ ಚಿಕ್ಕರಂಗನಾಯಕ ಹಾಗೂ ಕೆಂಪಣ್ಣ ಸೇರಿದಂತೆ ವೇದಿಕೆ ಮೇಲಿನ ಗಣ್ಯರು ದೀಪ ಬೆಳಗಿಸುವ ಮೂಲಕ ನೆರವೇರಿಸಿದರು. ನಂತರದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಕೆಂಪಣ್ಣ ಹಾಗೂ ಸಂಘದ ರಾಜ್ಯಾಧ್ಯಕ್ಷ ಚೆನ್ನನಾಯಕ ಮಾತನಾಡಿ, ದೇಶದ ನೂರ ಐವತ್ತು ಕೋಟಿ ಜನರಿಗೂ ಟೈಲರ್ಗಳ ಕೊಡುಗೆ ಅಪಾರವಾಗಿದೆ. ಅವರ ಹೊಲಿಗೆ ಕೌಶಲ್ಯದಿಂದಾಗಿ ಮಾನವನ ಅಂದವನ್ನ ಹೆಚ್ಚಿಸುತ್ತಾರೆ. ಆದರೂ ಇವರು ಆರ್ಥಿಕವಾಗಿ ಬಹಳ ಹಿಂದುಳಿದಿದ್ದಾರೆ. ಸರ್ಕಾರದ ಯಾವುದೇ ಅನುದಾನವಿಲ್ಲದೆ ಇಂತಹ ಜನಪರ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದು ನಿಜಕ್ಕೂ ಶ್ಲಾಘನೀಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಇನ್ನು ಕೊರೋನಾ ವೇಳೆಯಲ್ಲಿ ಹುಟ್ಟಿಕೊಂಡ ಈ ಸಂಘವು ಅಲ್ಲಿಂದ ಇಲ್ಲಿಯವರೆಗೂ ಸಂಘದ ಸದಸ್ಯರು ಮೃತಪಟ್ಟರೆ ಹತ್ತು ಸಾವಿರದಿಂದ ಈಗ ಐವತ್ತು ಸಾವಿರದವರೆಗೆ ಸಹಾಯ ಮಾಡುತ್ತಿರುವುದಾಗಿ ತಿಳಿಸಿ, ಸರ್ಕಾರ ಮುಂದೆ ನಮಗೆ ನಿಗಮ ಮಂಡಳಿ ಸ್ಥಾಪಿಸಿ ಅದರಿಂದ ಅನುಕೂಲ ಮಾಡಿಕೊಡಬೇಕು ಎಂದು ಮನವಿ ಮಾಡಿಕೊಂಡರು. ಇದೇ ಸಂದರ್ಭದಲ್ಲಿ ವೇದಿಕೆ ಮೇಲಿನ ಗಣ್ಯರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಅಲ್ಲದೆ ಮೈಸೂರಿನ ಪ್ರಸಿದ್ಧ ನಾರಾಯಣ ಹೃದಯಾಲಯ ಆಸ್ಪತ್ರೆಯ ನುರಿತ ವೈದ್ಯರಿಂದ ಬಿಪಿ, ಶುಗರ್, ದೃಷ್ಟಿ ದೋಷ, ಸಾಮಾನ್ಯ ತಪಾಸಣೆ, ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಉಚಿತ ತಪಾಸಣೆ ನಡೆಸಿ ಸೂಕ್ತ ಸಲಹೆ ಸೂಚನೆ ನೀಡಲಾಯಿತು. ನಡೆದ ಕಾರ್ಯಕ್ರಮದಲ್ಲಿ ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಲವು ಯುವಕರು ಸ್ವಯಂ ಪ್ರೇರಿತರಾಗಿ ರಕ್ತದಾನ ಮಾಡಿ ಇತರರಿಗೆ ಮಾದರಿಯಾದರು.
ಒಂದು ಸಮಿತಿಯನ್ನ ಮಾಡಿದ್ದೀರಿ. ಈ ಸಮಿತಿಯಲ್ಲಿ ಸದಸ್ಯತ್ವವನ್ನ ಪಡೆದು ವೃತ್ತಿಯನ್ನ ಮಾಡ್ತಕ್ಕಂಥವ್ರು ನಿಧನ ಹೊಂದಿದ್ರೆ ಅವರಿಗೆ ತಮ್ಮ ಸಮಿತಿ ವತಿಯಿಂದ ಐವತ್ತು ಸಾವಿರ ದುಡ್ಡು ಕೊಡ್ತಕ್ಕಂಥದ್ದು ಇರ್ಬೋದು. ಟ್ರಸ್ಟ್ನಲ್ಲಿ ಇದ್ಕೊಂಡು, ಈ ಸಮಿತಿಯಲ್ಲಿ ಇದ್ಕೊಂಡು ನಿಶಕ್ತರಾಗಿರ್ತಕ್ಕಂಥವ್ರಿಗೆ ಸಹಾಯಧನ ಮಾಡ್ತಕ್ಕಂಥದ್ದು ಇರ್ಬೋದು. ಇನ್ನಿತರ ಹಲವಾರು ಕಾರ್ಯಚಟುವಟಿಕೆಗಳನ್ನ ಇವತ್ತು ನೀವು ನಡೆಸ್ಕೊಂಡು ಬಂದಿರತಕ್ಕಂಥದ್ದು ತುಂಬಾ ಸ್ವಾಗತಾರ್ಹ. ಆದ್ರೆ ಈ ಭೂಮಿಯ ಮೇಲೆ ಬದುಕಿರ್ತಕ್ಕಂಥ ಏನು ನೂರೈವತ್ತು ಕೋಟಿ ಜನಸಂಖ್ಯೆ ಏನಿದೀವಿ, ಅದಕ್ಕೆಲ್ಲ ಟೈಲರ್ಗಳ ಅತ್ಯಂತ ಪ್ರಮುಖವಾದ ಆಸರೆ ಅಂತ ನಾನಾದರೂ ಭಾವಿಸ್ತೇನೆ. ಯಾಕಂತಂದ್ರೆ ಎಲ್ಲ ಸಮಾರಂಭಗಳಲ್ಲೂ ಸಹ, ಸಮಾರಂಭ ಮಾಡದೇ ಇದ್ರೂ ಸಹ, ಸಮಾರಂಭ ಮಾಡಿದ್ರು ಸಹ ನೀ-, ನೀವೇ ಅತ್ಯಂತ ಪ್ರಮುಖರು ಅಂತ ಹೇಳ್ಕೋಬಹುದು. ಯಾಕಂತಂದ್ರೆ ಒಂದು ಬಟ್ಟೆಯನ್ನ ತೆಗೆದುಕೊಂಡು ನಾವು ಹೊಸ್ಕೊಂಡು ತಿರ್ಗಾಡ ತಿರ್ಗಾಡಕ್ಕಾಗಲ್ಲ. ಅದನ್ನ ಅದಕ್ಕೆ ಒಂದು ಅಂದವಾದ ರೂಪವನ್ನ ಕೊಟ್ಟು ನಮ್ಗೆ ಹಾಕೊಂಡಾಗ ಸುಂದರವಾದ ರೂಪವನ್ನ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ನೀವು ನಿಮ್ಮ ಸಂಘದವರು ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂತಂದ್ರೆ ಒಂದು ಧರಿಸಿದಾಗ, ಬಟ್ಟೆ ಧರಿಸಿದಾಗ ಯಾರು ಇದನ್ನ ಹೊಲ್ದವ್ರು ಅಂತ ಹೇಳಿ ಕೇಳ್ತಕ್ಕಂಥದ್ದು ಇದೆಯಲ್ಲ, ಅದು ತುಂಬಾ ಹೆಮ್ಮೆ ಪಡ್ತಕ್ಕಂಥದ್ದು. ಆದ್ರಿಂದ ತಾವೆಲ್ಲ ನಾವು ಶ್ಲಾಘನೆ ಮಾಡ್ಬೇಕಾಗುತ್ತೆ. ಅದೇ ರೀತಿಯಾಗಿ ಇವತ್ತು ಸಿದ್ದರಾಜು ಅವ್ರನ್ನ ನಂಜನಗೂಡು ತಾಲೂಕು ಅಧ್ಯಕ್ಷರನ್ನಾಗಿ ಮಾಡಿದಿರಿ. ಪ್ರತಿ ತಿಂಗಳು ಏನು ನಂಜನಗೂಡು ತಾಲೂಕಿನಲ್ಲಿ ಒಂದೊಂದು ಗ್ರಾಮದಲ್ಲೂ ಐದರಿಂದ ಆರು, ಆರರಿಂದ ಹತ್ತು ಮಂದಿ ಏನು ಈ ಕೆಲಸವನ್ನ ಮಾಡ್ತಕ್ಕಂಥದ್ದು, ಟೈಲರ್ಸ್ ಕೆಲಸವನ್ನ ಮಾಡ್ತಕ್ಕಂಥವ್ರು ಸಿಗ್ತಕ್ಕಂಥದ್ದನ್ನ ನಾನು ನೋಡಿದ್ದೀನಿ. ನಾನು ಗ್ರಾಮೀಣ ಪ್ರದೇಶಗಳಲ್ಲಿ ಪ್ರವಾಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ನೋಡಿರ್ತಕ್ಕಂಥದ್ದು. ಅವರು ಚಿಕ್ಕದಿರ್ಬೋದು, ದೊಡ್ಡದಿರ್ಬೋದು, ಆದ್ರೆ ನೀವು ಮುಂದೆ ಏನ ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ ಮಾಡಬೇಕು ಅನ್ನೋದು ಏನು ಉದ್ದೇಶ ಇಲ್ಲ. ಸೌಹಾರ್ದ ಸಹಕಾರ ಸಂಘದ ಮುಖಾಂತರ, ಏನು ಸೌಹಾರ್ದ ಸಹಕಾರ ಸಂಘದ ಮುಖಾಂತರ ನೀವು ಮಾಡಿದ್ರೆ ಪ್ರತಿ ಶೇರು ಅಮೌಂಟ್ ಒಂದು ಸಾವಿರ ರೂಪಾಯಿ ತಗೊಳ್ಬೇಕಾಗತ್ತೆ, ಸಾವಿರದ ನಲವತ್ತೈದು ರೂಪಾಯಿನ ಬರುತ್ತೆ. ಆ ರೀತಿ ತಗೊಂಡು ಒಂದು, ಒಂದು ಸಂಘವನ್ನ ನಂಜನಗೂಡು ತಾಲೂಕು ಕರುನಾಡು ಟೈಲರ್ ಸಂಘವನ್ನ ಮಾಡ್ತಕ್ಕಂಥ ಸೌಹಾರ್ದ ಸಹಕಾರ ಸಂಘವನ್ನ ಮಾಡಿದ್ರೆ ನಿಮ್ಗೆ ಹೆಚ್ಚಿನ ರೀತಿಯಲ್ಲಿ ನೆರವು ಸಿಗ್ತಕ್ಕಂಥ ಒಂದು ವ್ಯವಸ್ಥೆ ಆಗುತ್ತೆ.
ವರ್ಷದ ಕೆಳಗೆ ರಾಜ್ಯಾದ್ಯಂತ ಅಂದರೆ ರಾಜ್ಯ ಸಮಿತಿಯಾಗಿ ಮೈಸೂರಿನಲ್ಲಿ ನಮ್ಮ ರಾಜ್ಯದ ರಾಜಧಾನಿ ಬೆಂಗಳೂರಾದರೆ ಅದಕ್ಕೆ ಸಮೀಪ ಇರುವಂಥ ಸಾಂಸ್ಕೃತಿಕ ನಗರಿ ಅಂದರೆ ತಪ್ಪಲ ತಪ್ಪಾಗಲಾರದು. ಅದು ಮೈಸೂರಿನಲ್ಲಿ ರಾಜ್ಯ ಸಮಿತಿಯನ್ನು ಉದ್ಘಾಟನೆ ಮಾಡಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅದನ್ನು ಉದ್ಘಾಟನೆ ಮಾಡಿದ್ವಿ. ಇದರ ಮೊದಲ ಉದ್ದೇಶ ಏನಪ್ಪ ಅಂದರೆ ಟೈಲರ್ ವೃತ್ತಿ ಬಾಂಧವರದಿರ್ಬೋದು, ಟೈಲರ್ ಸಂಘಟನೆ ಇರ್ಬೋದು, ಅದು ಹಲವಾರು ಸಂಘ ಸಂಸ್ಥೆಗಳಿರ್ಬೋದು, ಇವೆಲ್ಲ ಉಟ್ಕೊಳ್ಳೋದು ಅಂದರೆ ಅದರದ್ದೇ ಆದ ಒಂದು ಉದ್ದೇಶ, ಧ್ಯೇಯ ಉದ್ದೇಶಗಳನ್ನು ಒಳಗೊಂಡು ಉಟ್ ಉಟ್ಕೊಳ್ತವೆ. ಅದೇ ರೀತಿ ನಮ್ಮ ಈ ಸಮಿತಿಯು ಉದ್ ಉದ್ಭವ ಆಗಬೇಕಾದ್ರೆ ನಮಗೆ ನಿಮ್ಗೆಲ್ಲರಿಗೂ ತಿಳಿದಿರೋ ಹಾಗೆ ಸಾವಿರದ ಒಂಬೈನೂರ ಎಪ್ಪ ತೊಂಬತ್ತು ಹತ್ತೊಂಬತ್ತು ಕೋವಿಡ್ ಇದೆಯಲ್ಲ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಕೋವಿಡ್ ಉಟ್ಕೊಳ್ತಲ್ಲ, ಆ ಸಂದರ್ಭದಲ್ಲಿ ನಮ್ಮ ಏನು ದಿನನಿತ್ಯ ಸಂಪಾದನೆ ಮಾಡಿ ಜೀವನನ ಕಳೀತಾ ಇದ್ವಿ ಅಂಥವ್ರಿಗೆಲ್ಲ ಒಂದು ದೊಡ್ಡ ಒಂದು ಆಘಾತವನ್ನು ಸೃಷ್ಟಿ ಮಾಡಿದ್ದು ಅಂದರೆ ಕೋವಿಡ್. ಆ ಸಂದರ್ಭದಲ್ಲಿ ನಮ್ಮ ಟೈಲರ್ಗಳು ಪಟ್ಟಂಥ ಕಷ್ಟ ಅಷ್ಟಿಷ್ಟಲ್ಲ. ಹಲವಾರು ಸಂಕಟಗಳನ್ನು ಎದುರಿಸಿ, ಕಾರಣ ಏನಪ್ಪಾ ಅಂದ್ರೆ ಬೆಳಗ್ಗೆಯಿಂದ ದುಡಿದು ಸಂಜೆ ಜೀವನಾನ ಅಂದ್ರೆ ನಮ್ಮ ಪರಿಪಾಡನ್ನ ಕಳಿಬೇಕಾದಂತ ಪರಿಸ್ಥಿತಿ ಇದ್ದಾಗ ಈ ಕೋವಿಡ್ ಬಂದ ನಂತರ ಒಂದು ಲಾಕ್ಡೌನ್ ಮುಖಾಂತರ ನಮಗೆ ಎಲ್ಲ ಒಂದು ನಿರ್ಬಂಧವನ್ನ ಏರ್ತು. ಆ ನಿರ್ಬಂಧ ಏರಿದಾಗ ನಾವೆಲ್ಲ ಒಂದು ಮನೆ ಒಳಗಡೆನೆ ನಿರ್ಬಂಧಿತರಾಗಿ ಟಿವಿ ಮಾಧ್ಯಮದಲ್ಲಿ ಬರೋ ನ್ಯೂಸ್ಗಳನ್ನ ನೋಡೋದು, ಮನೇಲಿ ಏನ್ ಶೇಖರಣೆ ಇದೆ ಅದು ಮಾತ್ರ ನಮ್ಮ ಜೀವನಕ್ಕೆ ಅಂದ್ರೆ ಹೊಟ್ಟೆ ಬಟ್ಟೆಗೆ ಮಾಡ್ಕೊಳ್ಳೋ ಅಂತ ಪರಿಸ್ಥಿತಿ ಬಂದಾಗ ಸರ್ಕಾರಗಳು ಎಲ್ಲಾ ಸಂಘ ಸಂಸ್ಥೆಗಳ ಒಂದು ಪದಾಧಿಕಾರಿಗಳನ್ನ ಕರೆದು ಕೆಲವು ಕಿಟ್ಗಳನ್ನ ವಿತರಿಸ್ತಾ ಇತ್ತು. ವಿತರಣೆ ಮಾಡಿ ಅಂದ್ರೆ ಈ ಚಾಲಕರ ಸಂಘ ಇರ್ಬೋದು ಅಥವಾ ಬೇರೆ ಈಗ ಕಟ್ಟಡ ಕಾರ್ಮಿಕರ ಸಂಘ ಇರ್ಬೋದು, ಇವಕ್ಕೆಲ್ಲಕ್ಕೂ ಅದರದ್ದೇ ಆದ ಒಂದು ಸ್ಥಳದಲ್ಲಿ ಹೋಗಿ ಕಿಟ್ಗಳನ್ನ ವಿತರಿಸ್ತಾ ಇರೋ ಸಂದರ್ಭದಲ್ಲಿ ಆ ನಂತರ ನಮ್ಮ ಮೈಂಡಿಗೆ ಬಂದಿದ್ದು, ನಾವು ಯಾಕೆ ಟೈಲರ್ಗಳು ಸಂಘಟಿ ಸಂಘಟಿತರಾಗಿಲ್ಲ? ಎಲ್ಲಿ ನೋಡಿದ್ರು ನಾವು ಯಾವುದೇ ಇದು ನೋಡಿದ್ರು ಬೆಳಿಗ್ಗೆ ಹೋದ್ರೆ ಅಂಗಡಿಲಿ ಕೂತಿರ್ತೀವಿ, ಸಂಜೆ ಬಂದ್ರೆ ಮನೆಗೆ ಬರ್ತೀವಿ. ಬೆಳಿಗ್ಗೆಯಿಂದ ಸಂಜೆ ತನಕ ದುಡಿತೀವಿ, ಸಾಯಂಕಾಲ ಮನೆಗೆ ಬರ್ತೀವಿ, ನಮ್ಗೇನ್ ಬೇಕೋ ಕಳೀತೀವಿ. ಅಂತ ಸಂದರ್ಭದಲ್ಲಿ ನಮ್ಗೆ ಈ ತರ ತೊಂದರೆ ಆದಾಗ, ಜೀವನ ಮಾಡ್ಲಿಕ್ಕೆ ಭಾರಿ ತೊಂದರೆ ಆದಾಗ ಆ ಸಂದರ್ಭದಲ್ಲಿ ಮಾಡಿದಂತಹ ಒಂದು ಸಂಘಟನೆಗಳ ನೆರವು ನಿಧಿ ಸಮಿತಿ.
ಆಪರೇಷನ್ ಮಾಡಿಸ್ಕೋಬೇಕಲ್ಲ, ಯಾಕೆ ಇದುವರೆಗೂ ಮಾಡಿಲ್ಲ, ತೋರಿಸಿಲ್ಲ? ಹಾ, ಕನ್ನಡಕ ಕೊಟ್ರೆ ಸುಮಾರು ಒಂದ್ ಮೂರ್ ತಿಂಗಳು ಆರು ತಿಂಗಳು ಬರುತ್ತೆ.
ಏಳು ಮೇಲೆ ಇದೆ ಅಂತಂದರೆ ಪರ್ಟಿಕ್ಯುಲರ್ ಆಗಿ ನೀವು ಮೆಡಿಸಿನ್ ಸ್ಟಾಪ್ ಮಾಡಲೇಬೇಕಾಗುತ್ತೆ. ನಿಮ್ಮ ಬಾಡಿ ಬ್ಲಡ್ ಲೆವೆಲ್ ಎಷ್ಟಿದೆ ಅಂತ ಗೊತ್ತಾಗುತ್ತೆ. Six point five ಒಳಗಡೆ ಇದೆ ಅಂದರೆ ಮೆಡಿಸಿನ್ ಮಾಡಿಫಿಕೇಶನ್ ಹೇಗೆ ಕಂಟ್ರೋಲ್ ಮಾಡಿ ಹತ್ತು ಮೇಲೆ ಇದೆ ಅಂತಂದರೆ ಮಾತ್ರೆ.
MENDU NEWS NETWORK, ಸತ್ಯದ ಕನ್ನಡಿ.